Hello everyone, it's me Deenavi. ನಾನಿವತ್ತು ನಿಮಗೆ ಪರ್ಷಿಯನ್ ಕ್ಯಾಟಿಗೆ ಯಾವ ಥರ ಸ್ನಾನ ಮಾಡಿಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಏನಂದರೆ, ನಾನು ಫಸ್ಟ್ ಟೈಮ್ ಈ ಪರ್ಷಿಯನ್ ಕ್ಯಾಟಿಗೆ ಸ್ನಾನ ಮಾಡ್ಸೋಕ್ಕೆ ಹೋದಾಗ ಅದನ್ನು ಮಗು ಥರ ಮುದ್ದಾಗಿ ಎತ್ಕೊಂಡು ಸ್ನಾನ ಮಾಡ್ಸೋಕ್ಕೆ ಹೋಗಿ ಮೈಯೆಲ್ಲ ಪರ್ಚಿಸ್ಕೊಬಿಟ್ಟಿದ್ದೆ. ಒನ್ ವೀಕೆಲ್ಲ ಅದ್ರ ನೋವನ್ನು ಅನುಭವಿಸ್ಬಿಟ್ಟಿದ್ದೆ. ಫಸ್ಟು ದೂರದಿಂದಲೇ ಬೆಕ್ಕನ್ನು ಬಿಸಾಕಿ, ಆಮೇಲೆ ಟೂ ಟೈಮ್ಸ್ ದೂರದಿಂದಲೇ ನೀರು ಎರಚ್ಬಿಡಿ ಸ್ವಲ್ಪ ವೆಟ್ಟಾಗೋವರೆಗೂ. ಆಮೇಲೆ ಅದಕ್ಕೆ ಶ್ಯಾಂಪು ಅಪ್ಲೈ ಮಾಡಿ. ಒನ್ ಟೂ ಟೈಮೆಲ್ಲ ನೀರು ಹಾಕಿದ ಮೇಲೆ ಅದು ಅಷ್ಟು ನರ್ವಸ್ ಆಗೋದಿಲ್ಲ. ಯಾಕಂದರೆ ಬೆಕ್ಕಿಗೆ ನೀರಂದರೆ ಆಗೋದಿಲ್ಲ ಅಲ್ವಾ. ನೀವೇನಾದರೂ ಹತ್ತಿರದಿಂದ ಹಾಕೋಕ್ಕೆ ಹೋದರೆ ಪರ್ಚ್ಬಿಟ್ಟಿರುತ್ತೆ. ನಾನಿವತ್ತು ಎರಿನಾ ಇ ಪಿ ಹಿಮಾಲಯ ಅವರು ಶ್ಯಾಂಪು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕಿದರೆ ಟಿಕ್ಸ್ ಸಹ ಸತ್ತೋಗುತ್ತೆ. ಇದನ್ನು ಡಾಗ್ಸಿಗೆ ಮತ್ತು ಕ್ಯಾಟ್ಸಿಗೆಲ್ಲ ನಾವು ಯೂಸ್ ಮಾಡ್ಬೋದು. ಸೊ ಶ್ಯಾಂಪು ಎಲ್ಲ ಹಾಕಾದಮೇಲೆ ಒಂದು ಫೈವ್ ಟೆನ್ ಮಿನಿಟ್ಸು ಕ್ಯಾಟನ್ನು ಹಾಗೆ ವೆಟ್ಟಾಗಿ ಬಿಟ್ಬಿಡಿ. ಆಮೇಲೆ ಆ ಬೆಕ್ಕನ್ನು ಶ್ಯಾಂಪು ಎಲ್ಲ ರಿಮೂವ್ ಮಾಡಿ, ಅಂದರೆ ವಾಶ್ ಮಾಡ್ಕೊಬಿಡಿ. ಆಮೇಲೆ ನೀವೇನಾದರೂ ವೀಕ್ಲಿ ಒನ್ಸ್ ಏನಾದರೂ ಸ್ನಾನ ಮಾಡಿಸ್ತಾ ಇದ್ದೀರಾ ಅಂದರೆ ಒನ್ ಟೈಮ್ ಶ್ಯಾಂಪು ಹಾಕಿದರೆ ಸಾಕು. ಬಟ್ ನೀವೇನಾದರೂ ಟೈಮ್ ಆಗಿಲ್ಲ ಅಂತ ಹೇಳಿಬಿಟ್ಟು ಟೂ ಟೂ ವೀಕ್ ಒನ್ಸ್ ಏನಾದರೂ ನೀವು ಸ್ನಾನ ಮಾಡಿಸೋದಾದರೆ ಟೂ ಟೈಮ್ ಶ್ಯಾಂಪು ಹಾಕಿ ವಾಶ್ ಮಾಡಬೇಕಾಗುತ್ತೆ. ಯಾಕಂದರೆ ತುಂಬ ಕೊಳೆ ಆಗಿಬಿಟ್ಟಿರುತ್ತೆ. ಈ ನಮ್ಮ ಪರ್ಷಿಯನ್ ಕ್ಯಾಟ್ ಬೇರೆ ತುಂಬ ವೈಟ್ ಇದೆ ಅಲ್ವಾ. ಸೊ ನಾನು ಟೂ ಏನಾದರೂ ಸಂಡೇಸೆಲ್ಲ ಟೈಮ್ ಸಿಕ್ಕಿಲ್ಲ ಅಂತ ಹೇಳಿ ನೆಕ್ಸ್ಟ್ ಸಂಡೇ ಏನಾದರೂ two time one two week once ಏನಾದರೂ ವಾಶ್ ಮಾಡೋಕ್ಕೆ ಹೋದರೆ ತುಂಬ ಕೊಳೆ ಆಗಿಬಿಟ್ಟಿರುತ್ತೆ. ನೆಕ್ಸ್ಟ್ ಟು ಟೈಮ್ ನೀವು ನೀರು ಹಾಕಬೇಕಾದ್ರೂ ಸ್ವಲ್ಪ ದೂರದಿಂದನೇ ಹಾಕಿ, ನರ್ವಸ್ ಆಗಿ ಕಚ್ಚೋ ಚಾನ್ಸಸ್ ಇರುತ್ತೆ. ಸೊ ನೆಕ್ಸ್ಟು ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಾದ್ಮೇಲೆ ಒಂದು ಫೈವ್ ಟೆನ್ ಮಿನಿಟ್ಸು ನೀರೆಲ್ಲ ಬಾಡಿಲಿರೋ ನೀರೆಲ್ಲ ಇಳಿಯೋವರೆಗೂ ಬಾತ್ರೂಮಲ್ಲೇ ಬಿಟ್ಬಿಡಿ. ಆಮೇಲೆ ಡ್ರೈ ಇರೋ ಬಟ್ಟೆಯಿಂದ ತೊಗೊಂಡು ಅದ್ರ ಬಾಡಿನ ವೈಪ್ ಮಾಡಿ. ಆಮೇಲೆ ನೀರೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಎಲ್ಲಾದರೂ ಬಿಸಿಲಿರೋ ಜಾಗಕ್ಕೆ ನೀವೇ ತೊಗೊಂಡೋಗ್ಬಿಡಿ. ಇಲ್ಲ ಅಂತ ಹೇಳಿದರೆ ಅದು ನಿಮ್ಮ ಬಟ್ಟೆ ಅಥವಾ ನಿಮ್ಮ ಬೆಡ್ಡಲ್ಲಿ ಹೋಗಿ ಹೊರಳಾಡ್ಬಿಟ್ಟು ನಿಮ್ಮ ಬೆಡ್ಡನ್ನೆಲ್ಲ ಗಲೀಜು ಮಾಡಿ ಹಾಕಿರುತ್ತೆ, ಅದ್ರ ಪುಕ್ಕ ಎಲ್ಲ ಅದು ಕಂಡ್ಕೊಬಿಟ್ಟಿರುತ್ತೆ. ಆಮೇಲೆ ಆಲ್ಮೋಸ್ಟ್ ಡ್ರೈ ಆದಮೇಲೆ ಕೋಮ್ ತೊಗೊಂಡು ಅದ್ರ ಬಾಡಿನ ಕೋಮ್ ಮಾಡಿ. ಯಾಕಂತ ಹೇಳಿದರೆ ಅದ್ರ ಹೇರ್ ತುಂಬ ಲಾಂಗ್ ಇರೋದ್ರಿಂದ ನಿಮ್ಮ ಹೇರ್ ಹೇಗೆ ಸಿಕ್ಕು ಆಗಿರುತ್ತೋ ತಲೆ ಬಾಚಿಲ್ಲ ಅಂದಾಗ, ಸೊ ಅದೇ ಥರ ಆಗಿಬಿಟ್ಟಿರುತ್ತೆ. ಸೊ ನೀವು ಅದ್ರ ಬಾಡಿನ ಕೋಮ್ ಮಾಡಿ ಬಿಟ್ಬಿಡಿ ಅದನ್ನು. ಸೊ ಆಮೇಲೆ ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ನಮ್ಮ ಪರ್ಷಿಯನ್ ಕ್ಯಾಟ್ ಅಲ್ವಾ. ಓಕೆ, ಬಾಯ್.